belagavi ಯಲ್ಲಿಂದು ಮಾಜಿ ಸಿಎಂ siddaramaiah ಪ್ರಚಾರವನ್ನ ನಡೆಸಲಿದ್ದಾರೆ. ಇದು ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತದೆ. belagavi ಯಲ್ಲಿಂದು ಮಾಜಿ ಸಿಎಂ siddaramaiah ಪ್ರಚಾರವನ್ನ ನಡೆಸಲಿದ್ದಾರೆ. ಸಾಹುಕಾರ್ ಭದ್ರಕೋಟೆಗೆ ಗೋಕಾಕ್ನಲ್ಲಿ ಮತಬೇಟೆ ಮಾಡಲಿದ್ದಾರೆ ಮಾಜಿ ಸಿಎಂ. ಚುನಾವಣಾ ಪ್ರಚಾರದಲ್ಲಿ ramesh jarkiholi ತಟಸ್ಥ ಹಿನ್ನೆಲೆ ಗುರುವಿನಿಂದಲೇ ಶಿಷ್ಯನಿಗೆ ತಿರುಗೇಟು ನೀಡಲು ಈಗ satish jarkiholi ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ. siddaramaiah ರನ್ನ ಕರೆಸಿ ಪ್ರಚಾರಕ್ಕೆ ಸಚಿವ satish jarkiholi ಈಗ ಮುಂದಾಗಿದ್ದಾರೆ. ಗೋಕಾಕ್ನಲ್ಲಿ ವಿಎಸ್ ಸಾಧುನವರ್ ಪರ siddaramaiah ಪ್ರಚಾರವನ್ನ ನಡೆಸಲಿದ್ದಾರೆ. ರಾತ್ರಿ 8 ಗಂಟೆಗೆ ನಡೆಯಲಿರುವ ಸಮಾವೇಶದಲ್ಲೂ ಕೂಡ ಮಾಜಿ ಸಿಎಂ ಭಾಗಿಯಾಗಲಿದ್ದಾರೆ. ಹೀಗಾಗಿ ಈ ನಿಟ್ಟಿನಲ್ಲಿ ಇದು satish jarkiholi ಪ್ಲಾನ್, ಅಂದ್ರೆ ಗುರುವಿನಿಂದಲೇ ಶಿಷ್ಯನಿಗೆ ತಿರುಗೇಟನ್ನ ನೀಡಬೇಕು ಅನ್ನೋದಕ್ಕೆ satish jarkiholi ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಚುನಾವಣೆ ಎಲ್ಲಾ ಪ್ರಚಾರದಲ್ಲೂ ಕೂಡ ramesh jarkiholi ತಟಸ್ಥ ಹಿನ್ನೆಲೆ ಈ ಪ್ಲಾನ್ ಅನ್ನ ಸಚಿವ satish jarkiholi ಅವರು ಮಾಡಿಕೊಂಡಿದ್ದಾರೆ. ಓಕೆ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ. ಎಸ್ ಶ್ರೀಧರ್, ಚುನಾವಣಾ ಪ್ರಚಾರದಲ್ಲಿ ramesh jarkiholi ಎಲ್ಲೂ ಕೂಡ ಭಾಗವಹಿಸಿಲ್ಲ. ಈ ನಿಟ್ಟಿನಲ್ಲಿ ಈಗ satish jarkiholi ಅವರು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಏನು ಅಂದ್ರೆ ಗುರುವಿನಿಂದಲೇ ಶಿಷ್ಯನಿಗೆ ತಿರುಗೇಟನ್ನ ನೀಡಬೇಕು ಅನ್ನೋದು. ಅದು ನಿಜಕ್ಕೂ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದು ನಾವು ಚುನಾವಣೆ ಫಲಿತಾಂಶ ನಂತರ ಗೊತ್ತಾಗುತ್ತೆ. ಆದ್ರೆ ಈಗ ಸದ್ಯಕ್ಕೆ ಈ ಪ್ಲಾನ್ ramesh jarkiholi ಅವರಿಗೆ ಏನಾದ್ರೂ ಪರಿಣಾಮ ಬೀರುತ್ತಾ?
ಇವಾಗ ಖಂಡಿತವಾಗಿಯೂ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ belagavi ಲೋಕಸಭೆ ಆಗಿರ್ಬೋದು ಮತ್ತು ಚಿಕ್ಕೋಡಿ ಲೋಕಸಭೆ ಆಗಿರ್ಬೋದು, ಎರಡು ಲೋಕಸಭೆಯಲ್ಲಿ ramesh jarkiholi ತನ್ನದೇ ಆದಂತ ಒಂದು ಪ್ರಭಾವವನ್ನು ಹೊಂದಿದ್ದಾರೆ. ಆದ್ರೆ ಏನ್ ಸಚಿವ ಸ್ಥಾನದಿಂದ ಕೈ ಬಿಟ್ಟ ಬಳಿಕ ramesh jarkiholi ಕಾಂಗ್ರೆಸ್ ಪಕ್ಷದಿಂದ ದೂರ ಬಂದ್ರು. ಜೊತೆಗೆ ಇತ್ತೀಚೆಗೆ ಅವರ ಬೆಂಬಲಿಗರು ಕೂಡ ಬಿಜೆಪಿ ಪರವಾಗಿ ಕೆಲಸ ಮಾಡ್ತಿದ್ದಾರೆ ಅನ್ನುವಂತ ಮಾತನ್ನ ಸ್ವತಃ satish jarkiholi ಅವರು ಹೇಳಿದ್ರು. ಜೊತೆಗೆ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಜಿಲ್ಲಾ ನಾಯಕರು ರಾಜ್ಯ ನಾಯಕರು ಪತ್ರವನ್ನು ಕೂಡ ಬರ್ದಿದ್ದಾರೆ ಅನ್ನುವಂತ ಮಾತನ್ನು ಕೂಡ satish jarkiholi ಬಹಿರಂಗಪಡಿಸಿದ್ರು. ಆದ್ರೆ ಯಾವಾಗ ramesh jarkiholi ಒಂದು ಚುನಾವಣಾ ಪ್ರಚಾರದಿಂದ ತಟಸ್ಥಗೊಳಿದ್ರು, ಆ ಒಂದು ಹಿನ್ನೆಲೆಯಲ್ಲಿ satish jarkiholi ಗೋಕಾಕ್ ಮತಕ್ಷೇತ್ರದಲ್ಲಿ ಲಖನ್ ಜಾರಕಿಹೊಳಿ ಕರೆದುಕೊಂಡು ಪ್ರಚಾರ ನಡೆಸುವಂತ ಪ್ರಯತ್ನ ನಡೆಸಿದ್ರು. ಆದ್ರೆ ಈಗ ಏನು ramesh jarkiholi ಅವರು ತುಂಬಾ siddaramaiah ಅವರನ್ನ ತುಂಬಾ ಆಪ್ತ ವಲಯದಲ್ಲಿದ್ದಂತವ್ರು. ಆ ಒಂದು ಹಿನ್ನೆಲೆಯಲ್ಲಿ siddaramaiah ಅವರನ್ನೇ ಇವತ್ತು ಗೋಕಾಕ್ ಕರೆಸಿ ಅಲ್ಲಿ ಒಂದು ಸಭೆ ನಡೆಸುವ ಮೂಲಕ ತಮ್ಮ ಶಕ್ತಿ ಪ್ರದರ್ಶನ ಮಾಡ್ತಿದ್ದಾರೆ. ಜೊತೆಗೆ ಲಖನ್ ಜಾರಕಿಹೊಳಿ ಮುಂದಿನ ಕಾಂಗ್ರೆಸ್ ಅಭ್ಯರ್ಥಿ ಅನ್ನುವಂತ ಬಿಂಬಿಸುವಂತ ಪ್ರಯತ್ನ ಕೂಡ satish jarkiholi ಮಾಡ್ತಾ ಇದ್ದಾರೆ. ಒಂದಂತರಲ್ಲಿ ಖಚಿತ ಆಗ್ತಾ ಇದೆ, ramesh jarkiholi ಇವತ್ತು ರಾಹುಲ್ ಗಾಂಧಿ ಸಮಾರಂಭ ಬರ್ತಾರಾ ಇಲ್ವೋ ಅನ್ನೋದು ಕೂಡ ಅದ್ರ ಮೇಲೆ ಗೊತ್ತಾಗುತ್ತೆ. ಒಂದ್ ವೇಳೆ ರಾಹುಲ್ ಗಾಂಧಿ ಸಮಾವೇಶಕ್ಕೆ ramesh jarkiholi ಗೈರಾದ್ರೆ ಖಂಡಿತವಾಗಿಯೂ ಅವರು ಮುಂದಿನ ರಾಜಕೀಯ ನಡೆ ಸಾಕಷ್ಟು ಬದಲಾವಣೆ ಆಗುವ ನಿಟ್ಟಿನಲ್ಲಿ ಇದೆ ಅನ್ನೋದು ಸ್ಪಷ್ಟವಾಗುತ್ತೆ.
ಒಂದ್ ವೇಳೆ ಬಂದಿಲ್ಲ ಅಂದ್ರೆ ಏನಾದ್ರೂ ಮುಂದಿನ ನಡೆ ಏನಿರಬಹುದು ಅಂತ ನಾವು ಅರ್ಥ ಮಾಡ್ಕೊಳ್ಬಹುದು.
ಇವಾಗ ಈಗಾಗಲೇ ಗೋಕಾಕ್ನಲ್ಲಿ BS Yediyurappa ನೇತೃತ್ವದಲ್ಲಿ ಒಂದು ಬಿಜೆಪಿ ಸಮಾವೇಶ ಇತ್ತು. ಸಮಾವೇಶದಲ್ಲಿ ಸ್ವತಃ ಏನು ಜಾರಕಿಹೊಳಿ ಕುಟುಂಬದ ಇನ್ನೊಬ್ಬ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಒಂದು ಮಾತನ್ನ ಹೇಳಿದ್ರು. ಅರಬಾವಿ ಮತ್ತು ಗೋಕಾಕ್ ಮತಕ್ಷೇತ್ರದಲ್ಲಿ ಬಿಜೆಪಿಗೆ ಒಂದು ದೊಡ್ಡ ಶಕ್ತಿ ಬಂದಿದೆ. ಈ ಚುನಾವಣೆ ಸಂದರ್ಭದಲ್ಲಿ ಯಾವ ಶಕ್ತಿ ಅನ್ನೋದನ್ನು ಬಿಚ್ಚಿ ಹೇಳೋದಿಲ್ಲ, ಫಲಿತಾಂಶದ ಬಳಿಕ ಶಕ್ತಿ ಯಾರು ಅನ್ನೋದು ಕೂಡ ಎಲ್ಲ ಸ್ಪಷ್ಟವಾಗುತ್ತೆ ಅಂತ ಮಾತನ್ನ ಹೇಳಿದ್ರು. ಆ ಮಾತಿನ ಅರ್ಥ ಇಷ್ಟೇ, ಚುನಾವಣೆ ಫಲಿತಾಂಶದ ಬಳಿಕ ramesh jarkiholi ಬಿಜೆಪಿ ಸೇರ್ಪಡೆ ಆಗ್ತಾರೆ ಅನ್ನೋದೇನು ವದಂತಿಗಳು ಇದ್ವು, ಆ ವದಂತಿಗಳೆಲ್ಲ ಕೂಡ ವಾಸ್ತವವಾಗಲಿದೆ ಅನ್ನುವಂತ ಅಂಶಗಳು ಈ ಒಂದು ಮಾತಿನ ಗೊತ್ತಾಗ್ತಾ ಇದೆ. ಸೊ ಎಲ್ಲೇ ಒಂದ್ ಕಡೆ satish jarkiholi ಕೂಡ ಹೇಳಿದ್ದಾರೆ, ಎಲ್ಲಿ ramesh jarkiholi ಮತ್ತೆ ಒಂದು ಕಾಂಗ್ರೆಸ್ನಲ್ಲಿ ಉಳಿಯುವಂತ ಯಾವುದೇ ರೀತಿಯ ಪ್ರಮೇಯಗಳು ಈಗ ಕಂಡು ಬರ್ತಾ ಇಲ್ಲ. ಹೀಗಾಗಿ ಲಖನ್ ಜಾರಕಿಹೊಳಿಯನ್ನ ಅಲ್ಲಿ ಪರ್ಯಾಯವಾಗಿ ನಾಯಕನಾಗಿ ಒಂದು ರೂಪಿಸುವ ಪ್ರಯತ್ನ satish jarkiholi ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಏನು ಗೋಕಾಕ್ ಮತಕ್ಷೇತ್ರದ ಮತಗಳಿದ್ರೆ ಮತಗಳು ವಿಭಜನೆ ಆಗದಂತೆ siddaramaiah ಕರೆಸಿ ಚುನಾವಣಾ ಪ್ರಚಾರ ನಡೆಸ್ತಾ ಇದ್ದಾರೆ.
ಓಕೆ, ಧನ್ಯವಾದಗಳು ತಮ್ಮ ಮಾಹಿತಿಗಾಗಿ.